ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ. ಪುರಾತನ ಕಾಲದಲ್ಲಿ ರಾಜ ಮಹಾರಾಜರು ನಡೆಸುತ್ತಿದ್ದ ಈ ಯಾಗಕ್ಕೆ ಅದರದೇ ಆದ ಮಹತ್ವ ಇದೆ. ರಾಜ್ಯದ ರಕ್ಷಣೆ ಹಾಗೂ ಸಂಪತ್ತಿನ ವೃದ್ಧಿಗಾಗಿ ಈ ಮಹಾಲಕ್ಷ್ಮಿ ಯಾಗವನ್ನ ಮಾಡಿಸಲಾಗುತ್ತಿತ್ತು. ಅದೇ ರೀತಿ ಇದೀಗ ನಮ್ಮಂಥ ಸಾಮಾನ್ಯ ಜನರ ಜೀವನದಲ್ಲಿ ಬಹಳಷ್ಟು ಏರುಪೇರುಗಳು, ಅಡೆತಡೆಗಳು ಹೆಚ್ಚು. ನಮ್ಮ ಜೀವನದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು, ಲಕ್ಷ್ಮಿಯನ್ನು ಸದಾಕಾಲ ನಮ್ಮಲ್ಲಿ ಇರಿಸಲು ಈ ಯಾಗ ಸುಲಭದ ಮಾರ್ಗ. ಹಾಗಾಗಿ ಈ ಯಾಗದಲ್ಲಿ ಭಾಗಿಯಾಗಿ ಇಲ್ಲಿ ನೀಡುವ ಸಾಮಗ್ರಿಗಳನ್ನು ನೀವಳಿಸಿ ಹೋಮಕ್ಕೆ ಹಾಕಬೇಕು. ಹೀಗೆ ಮಾಡಿದರೆ ಸಂಪತ್ತು ಹೆಚ್ಚುತ್ತದೆ. ಮೈಸೂರಿನ ಕಲ್ಯಾಣಗಿರಿ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ kalyanalakshmi venkataramana ದೇವಸ್ಥಾನದಲ್ಲಿ ಪ್ರತಿ ಹುಣ್ಣಿಮೆ ಅಂದರೆ 54 ತಿಂಗಳುಗಳ ಕಾಲ ಈ ಯಾಗ ನಡೆಯಲಿದೆ. ಇದೇ ಬರುವ 12ನೇ ತಾರೀಕು ಬುಧವಾರ ಮಾಘ ಹುಣ್ಣಿಮೆ ಪ್ರಯುಕ್ತ ವಿಶೇಷ ಶಕ್ತಿ ಇರುತ್ತದೆ. ಹಾಗಾಗಿ.